ನಮ್ಮ ಸಮುದಾಯದ ಜನಗಳಲ್ಲಿ ನನ್ನ ಮನವಿ ಏನಂತ ಹೇಳಿದ್ರೆ, ದಯವಿಟ್ಟು ತಾವು ಕಾಂತರಾಜ ವರದಿಗಿಂತಲೂ ಹೆಚ್ಚಿನ ಮಟ್ಟದಲ್ಲಿ ಜಾತಿ ಜನಗಣತಿ ವಿಷಯಕ್ಕಾಗಿ ನಾವು ಕೆಲಸ ಮಾಡಬೇಕು. ನಿರ್ಣಾಯಕ ಹಂತಕ್ಕೆ ತಲುಪಿರ್ತಕ್ಕಂಥ ಈ ಒಂದು ಒಳ ಮೀಸಲಾತಿ ಹೋರಾಟವನ್ನು ಹೆಂಗಾದರೂ ಮಾಡಿ ನಾವು ಯಶಸ್ವಿ ಮಾಡಲೇಬೇಕು. ಈ ರಾಜ್ಯ ಸರ್ಕಾರ ಮತ್ತೆ ನಮ್ಮನ್ನು ವಂಚಿಸ್ತಕ್ಕಂಥ ಪ್ರಯತ್ನದಲ್ಲಿ ಈಗಾಗಲೇ ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ತಕ್ಕಂಥದ್ದು ನಮಗೆ ಕಾಣಿಸ್ತಾ ಇದೆ. ಬಳ್ಳಾರಿಯಲ್ಲಿ ಇವತ್ತು ನಾವು ಏನು ರಥಯಾತ್ರೆ ಇವತ್ತು ರಾಜ್ಯದ ಎಲ್ಲ ಜಿಲ್ಲೆಗಳನ್ನು ದಾಟ್ಕೊಂಡು ಮುಂಬರುವ ಬರೋ ತಿಂಗಳು 16ನೇ ತಾರೀಕು ಬಳ್ಳಾರಿ ಜಿಲ್ಲೆಗೆ ಆಗಮಿಸ್ತಾ ಇದೆ. ಆ ಒಂದು ಕ್ರಾಂತಿಕಾರಿ ರಥಯಾತ್ರೆಯ ಸಮಾವೇಶವನ್ನು ಹೆಂಗೆಲ್ಲ ನಾವು ರೂಪುರೇಷೆಗಳು ಮಾಡೋದ್ರ ಮುಖಾಂತರ ಯಶಸ್ವಿ ಮಾಡಬೇಕಂತೇಳಿ ಇವತ್ತು ಅಂಬೇಡ್ಕರ್ ಸಂಘ ಬಳ್ಳಾರಿ ಜಿಲ್ಲೆಯಲ್ಲಿ ಪೂರ್ವಭಾವಿ ಸಭೆಯನ್ನು ಮಾಡಿದ್ದೀವಿ.
ಭಾಸ್ಕರ್ ಪ್ರಸಾದ್ ರವರು ಈಗಾಗಲೇ ಎಲ್ಲರ ಮನಸ್ಸಿನಲ್ಲಿ ಉಳಿದಿದ್ದಾರೆ. ಅವರ ಸೇನಾನಿಗಳು, ಪ್ರಮುಖವಾಗಿ ನಮ್ಮ ಬಳ್ಳಾರಿಯ ಸೇನಾನಿಗಳು ಐದಾರು ಜನ ಇಲ್ಲಿದ್ದಾರೆ. ಅದು ನಮ್ಮೆಲ್ಲರಿಗೂ ಸಹ ಹೆಮ್ಮೆ ತರುವಂಥ ವಿಷಯ. ಈ ವಿಷಯವಾಗಿ ಭಾಸ್ಕರ್ ಪ್ರಸಾದ್ ರವರು ರಾಜ್ಯಾದ್ಯಂತ ಪ್ರಚಾರವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಆ ರಥಯಾತ್ರೆ ನಮ್ಮ ಬಳ್ಳಾರಿಗೂ ಸಹ 16ನೇ ತಾರೀಕು ಬರ್ತಾ ಇದೆ. ಹಾಗಾಗಿ ಆ 16ನೇ ತಾರೀಕು ಬರುವಂಥ ರಥಯಾತ್ರೆಗೆ ನಮ್ಮ ಎಲ್ಲ ಸಿದ್ಧತಾ ಕಾರ್ಯಕ್ರಮವನ್ನು ಮಾಡ್ಕೊಂಡ್ಬಿಟ್ಟು ಅದನ್ನು ಯಶಸ್ವಿಗೊಳಿಸಲಿಕ್ಕೆ ಎಲ್ಲರೂ ಪ್ರಯತ್ನಿಸೋಣ.
ಎಲ್ಲ ಒಳ ಮೀಸಲಾತಿ ಸಲುವಾಗಿ ನಾವು ಈ ರಥಯಾತ್ರೆಯನ್ನು ಮಾಡ್ತಾಯಿದ್ದೀವಿ. ಈ ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರ ಏನು ಮಾಡ್ತಿದೆ ಅಂದರೆ, ಕಾಂತರಾಜ್ ವರದಿ ಅಂತಂದೇಳಿ ಈ ಒಳಗನೆ ಜನಗಣತಿನ ಅಡ್ಡ ಇಡ್ತಾ ಇದೆ. ಅದಕ್ಕೆ ಅದ್ರ ಸಲುವಾಗಿ ನಮ್ಮ ಜಾತಿಯ ಜನಗಣತಿ ನಡಿಬೇಕಂತ ನಾವೆಲ್ಲರೂ ಒತ್ತಾಯಿಸಿ, ಅವರು ಕೊಟ್ಟಿರ್ತಕ್ಕಂಥ 40 ದಿವಸಗಳಲ್ಲಿ ನಮಗೆ ಒಳ ಮೀಸಲಾತಿ ಕೊಡಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ನಡೆಸ್ತಾರೆ ಅಂತ ನಮ್ಮ ಇವರು ಹೇಳ್ತಾರೆ ಅಂತ.
ನನ್ನ ಹೆಸರು ಐಶ್ವರ್ಯ, ಬಳ್ಳಾರಿ. ನಾನು ಸರ್ಕಾರದಲ್ಲಿ ಕೇಳಿಕೊಳ್ಳುವುದೇನೆಂದರೆ, ನನ್ನ ಮುತ್ತಜ್ಜ ಅಪ್ಪಂದಿರು ಸತತವಾಗಿ 30 ವರ್ಷಗಳ ಕಾಲ ಹೋರಾಟ ಮಾಡಿದ ಪ್ರಯತ್ನದ ಫಲವಾಗಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಒಳ ಮೀಸಲಾತಿಯನ್ನು ಜಾರಿಗೊಳಿಸಲು ರಾಜ್ಯ ಸರ್ಕಾರಗಳಿಗೆ ನಿರ್ದೇಶಿಸುವುದರಿಂದ ಘನ ಸರ್ಕಾರವು ಈಗಲಾದರೂ ಒಳ ಮೀಸಲಾತಿ ಜಾರಿಗೊಳಿಸಿ ನ್ಯಾಯ ದೊರಕಿಸಿಕೊಡಲು ಕೋರುತ್ತೇನೆ.
ನನ್ನ ಹೆಸರು ಚಂದ್ರಕಾಳ್ ಅಂತೇಳಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಅಧ್ಯಕ್ಷರು, ಬಳ್ಳಾರಿ ಜಿಲ್ಲಾಧ್ಯಕ್ಷರು ಮಾತಾಡ್ತಾ ಇರೋದು. ನಾವೀಗ ಏನಪ್ಪ ಈ ಪ್ರೋಗ್ರಾಮ್ ಮಾಡ್ತಾ ಇರೋದಂದರೆ, ನಮಗೆ ಬಡವ್ರಿಗೆಲ್ಲ ಅನ್ಯಾಯ ಆಗಿದೆ. ಸರ್ಕಾರ ಯಾವುದು ನಮಗೆ ಏನು ಒಳ ಮೀಸಲಾತಿ ನಮ್ಮ ದಲಿತ ಮಾದಿಗರಿಗೆ ಯಾವುದು ನಮಗೆ ಇದಿಲ್ಲ, ಯಾವುದು ನಮಗೆ ಸವಲತ್ತು ಇಲ್ಲದಕ್ಕೋಸ್ಕರಗೆ ನಾವು ಇವತ್ತು ಎಲ್ಲರೂ ಸೇರಿಕೊಂಡು ನಮಗೆ ಎಲ್ಲ ಮಾದಿಗರಿಗೆ ಸವಲತ್ತು ಬೇಕಂತೇಳಿ ನಾವು ಒಳ ಮೀಸಲಾತಿಗೆ ನಮ್ಮ ಜಾರಿಗೆ ಬಂದಿದೆ. ಅದನ್ನ ನಾವು ಎಲ್ಲರೂ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಸೇರಿಬಿಟ್ಟು ಅದನ್ನೆಲ್ಲ ಹೋರಾಡಿ ನಾವು ಅದನ್ನ ನಮ್ಮ ಒಳ ಮೀಸಲಾತಿ ಏನು ನಮಗೆ ಮಾದಿಗರಿಗೆ ಏನು ಹಕ್ಕಿದೆ ಅದೆಲ್ಲ ಬರ್ಬೇಕಂತೇಳಿ ನಾವು ಕೇಳ್ಕೊಂತ ಇದೀವಿ. ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಹೋರಾಟ ನಾವು ಮಾಡೋಕೆ ತಯಾರಾಗಿದ್ದೀವಿ.